ಗೋಲಿ ಆಡೋ ಏಜಲ್ಲಿ ಮಾಡ್ಕೊಬಂದಿರೋ ಹಬ್ಬನ ಮಕ್ಕಳು ಗೋಲಿ ಕೊಡ್ಸೋ ಏಜಲ್ಲಿ ಮರ್ತರೆ ಹೆಂಗೆ? ಬನ್ನಿ ಗಣೇಶ ಹಬ್ಬ ಮಾಡೋಣ. ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Jai Karnataka Ravi. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಮ್ಯಾಟ್ರು ಅಂದ್ರೆ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ, ನಾವು ಗಣೇಶ ಕುಣಿಸ್ತಾ ಇದ್ದೀವಿ ಇವತ್ತು. ಅದೇ ಇವತ್ತಿನ ವಿಶೇಷ. ಹೇಗೆ ನಮ್ಮ ಪ್ರಿಪ್ರೇಷನ್ ಹೇಗಿರುತ್ತೆ, ಏನೇನು ಮಾಡ್ತೀವಿ, ಏನೇನು ತರಲೆ ಮಾಡ್ತೀವಿ, ಏನೇನು ಆಟ ಆಡಿಸ್ತೀವಿ, ಹೇಗೆಲ್ಲ ನಾವು ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದೇ ಈ ನಿಮ್ಮ ಸಪೋರ್ಟು ಬಲ ನಮಗೆ ಬೇಕೇ ಬೇಕು ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೂ ಖುಷಿ ಆಗುತ್ತೆ, ಬೇರೆಯವ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ನಿಮ್ಮ ಬೆಂಬಲ ಯಾವಾಗಲೂ ಸದಾ ನಮ್ಮ ಜೊತೆ ಇರಲಿ. ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇಷ್ಟು ಜನಕ್ಕೆ ಬಜ್ಜಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕಡಲೆಪುರಿ ತಂದ್ಬಿಟ್ಟಿದ್ದಾರೆ ವೆಂಕಟೇಶ್ ಅವರು. ಹಾ, ಎಷ್ಟು ಬುದ್ಧಿವಂತರು ನೋಡಿ ಅವರು.
ಇಲ್ಲ ಕಣೋ, ನೀನ್ ಎಲ್ಲಿಕ್ಕಿಯ?
ಏನೋ ಏನಾಯ್ತು ಫೋನಾ?
ನಾವು ರವಿಯಣ್ಣ ಮಾತಾಡ್ತಾ ಇದೀವಿ. ಲೋ, ನೀನ್ ಎಲ್ಲಿಕ್ತಿ ಹೇಳು ಮತ್ತೆ.
ಏಯ್ ನಂದು ಕಣದು ರೈ.
ಕತ್ರಿ ಇಟ್ರಿ ಇಲ್ಲಿಗೆ,
ಹಾ, ಫೋನ್ ಹಾಕಿದ್ರು.
ರಿಂಗ್ ಮಾಡ್ರೆ
ಫೋನ್ ಮಾಡಿದೆ, not reachable.
Low, ಇಲ್ಲೇ ಇದ್ದಲ್ಲ, ಎಲ್ಲ ಇಲ್ಲೇ ಇದೀವಿ.
ನಾಟಚಬಲು. ಏ ಗಿರಿನೇ ನಗಾಡ್ತಾವ್ ನೋಡ್ರಿ.
ಲೋ ಗಿರಿ, ನೀನ್ ಎತ್ಕೊಂಡೇನಾ?
ಶೆಡ್ಡಿಲಿ ಜೋಬಿಲ್ಲ, ನೈಟ್ ಪ್ಯಾಂಟಲ್ಲಿ ಎರಡು.
ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಶೆಡ್ಡಿಲಿ ಜೋಬಿಲ್ಲ, ನೈಟ್ ಪ್ಯಾಂಟಲ್ಲಿ ಎರಡು.
ವೆಂಕಟೇಶ್ ಅವರೇ, ಐಫೋನ್ ಸಿಕ್ತಾ?
ಇನ್ನ ಸಿಕ್ಕಿಲ್ಲ ಸರ್.
ಮತ್ತೆ ಅವರೆಲ್ಲ ಕಲೆಕ್ಷನ್ಗೆ ಹೋಗ್ತವ್ರೆ.
ಕಲೆಕ್ಷನ್ಗೆ ಹೋದ್ರಾ?
ಹಾ, ಥೋ ಐಫೋನ್ಗೆಲ್ಲ ರೀ, ಗಣೇಶ ಕಲೆಕ್ಷನ್ಗೆ ಹೋದ್ರು ಅವರು.
ಐಫೋನ್ಗೆ ಆಗೋಷ್ಟು ಕಲೆಕ್ಷನ್ ಮಾಡ್ತಾರಾ? ಹೌದಾ? ತಡೀರಿ.
ಥೋ ನಿಮ್ಮ
ಏನ್ ಮಾಡ್ಬೇಕು?
ಬನ್ನಿ, ಗಣೇಶನ ಪ್ರತಿಷ್ಠಾಪನೆ ಮಾಡಾಯ್ತು. ಯಾಕೆಂದರೆ ರಾತ್ರಿ ನಿದ್ದೆ ಇರಲಿಲ್ಲ, ನಾನು ಹೋಗಿ ಮಲ್ಕೊಂಡ್ಬಿಟ್ಟಿದ್ದೆ. ನಮ್ಮ ಹುಡುಗರೆಲ್ಲ ಅರೇಂಜ್ಮೆಂಟ್ ಮಾಡಿದ್ರು. ಇವಾಗ ಪೂಜೆ ಮಾಡೋಣ. ಸ್ವಲ್ಪ ನಾನು ಲೇಟಾಗೋಯ್ತು ಬರೋದು. ಎಲ್ರಿಗೂ ದೇವರು ಆರೋಗ್ಯ, ಆಯುಷು, ಸಮೃದ್ಧಿ ಕೊಟ್ಟು ಕಾಪಾಡಲಿ.
ಅವ್ರಿಗೆ ಕೊಡ್ಬೇಕು ಕಣೋ, ಮತ್ತೆ ಎಲ್ಲ ಉಲ್ಟಾ ಪಲ್ಟಾ.
ನನ್ನನ್ನು ಚೆನ್ನಾಗಿಟ್ಲಿ. ನನ್ನನ್ನು ಡಾಕ್ಟ್ರ್ ಬ್ರೋ ಲೆವೆಲ್ಗಾರು ಕರ್ಕೊಂಡು ಹೋಗ್ತೀರ ಅನ್ನೋ ನಂಬಿಕೆ ನನಗಿದೆ. ದೇವರೇ, ನೀನು ನನ್ನ ಕಾಪಾಡಪ್ಪ. ಫಸ್ಟು ನಮ್ಮ ಹುಡುಗರಿಗೆಲ್ಲ ಮದುವೆ ಆಗಂಗೆ ಆಶೀರ್ವಾದ ಮಾಡಪ್ಪ.
समझ रहे हो, समझ रहे हो आप?
ಲೋ, ಸೈಡ್ ಬರೋ ಕಾಲ್ ಕೆಜಿ.
ಮಾಡ್ತಾ ಇದೆಯಾ? ಬರ್ತಾರೆ.
ಈ ಕಡಲೆ ಉಸ್ಲಿಗೆ ನಾವು ಎಲ್ಲೆಲ್ಲಿಂದ ಓಡೋಗ್ತಿದ್ವಿ ಅಂದರೆ, ಊರಿಗೆ ಏನಾದರೂ ನಾವು ಬೇಸಿಗೆ ರಜೆದಲ್ಲಿ ಹೋದಾಗ ನಮ್ಮ ಆಂಜನೇಯನ ದೇವಸ್ಥಾನ ಇತ್ತು, ಅಲ್ಲಿ ಕಡಲೆ ಉಸ್ಲಿ ಕೊಡ್ತಾಯಿದ್ರು. ಎಲ್ಲಿದ್ದರೂ ನಾವು ಅಲ್ಲಿಗೆ ಆ ಸಂಜೆ ಒಂದು ಐದು ಗಂಟೆ ಆರು ಗಂಟೆಗೆ ಹೋಗ್ತಿದ್ವಿ. ಕೈ ತುಂಬ ಕೊಡೋರು ಸ್ನೇಹಿತರೆ, ಅದ್ರದ್ದು ಮಜಾ ಬೇರೆ. ಯಾರಿಗೆಲ್ಲ ನೆನಪಿದೆ ನೋಡೋಣ, ಮೆಸೇಜ್ ಹಾಕಿ ಸ್ನೇಹಿತರೆ. ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಆಯಿತು ನಮಗೆ. ಗೋಲಿ ಆಡೋ ಏಜಿಂದ ಇವತ್ತು ಮಕ್ಕಳು ಬೋಧೆ ಕೊಡಿಸೋ ಏಜ್ವರೆಗೂ ಮಾಡ್ಕೊಬಂದಿದ್ದೀವಿ. ಈ ವರ್ಷ ಸ್ವಲ್ಪ ನಮಗೆ ಸ್ಪೆಷಲ್ಲು ಏನಕ್ಕೆ ಅಂದರೆ ಹೊಂಗೆ ಮರದ ಮರದ ನೆರಳಲ್ಲಿ ಮಾಡ್ಕೊಂಡಿದ್ದೀವಿ. ನಮಗೆ ಅದೇ ಒಂಥರ ಖುಷಿ. ಎಷ್ಟು ಚೆನ್ನಾಗಿದೆ ನೋಡಿ. ಅದು ಯಾವುದೇ ಸೀರಿಯಸ್ ಇಲ್ಲ, ಯಾವುದೇ ಆಡಂಬರ ಇಲ್ಲ, ಏನಿಲ್ಲ, ಯಾವ ತಮಟೆನೂ ಇಲ್ಲ ನಮಗೆ. ಸಿಂಪಲ್ಲಾಗೆ ಅದ್ಭುತವಾಗಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಮೂಡಿ ಬರುತ್ತೆ ನೋಡಿ ಇವತ್ತೊಂದು. ನಮ್ಮ ಶಿವು ದೇವ್ರನ್ನ ಫುಲ್ ಬಿಡ್ತಾ ಇಲ್ಲ ಅನ್ಸುತ್ತೆ, ಬೇಗ ಮದುವೆ ಆಗಲಿ ಅಂತ ಸಿಕ್ಕಾಪಟ್ಟೆ ದೇವ್ರಲ್ಲಿ ಬೇಡಿಕೆ ಇರ್ತಾವನೆ. ಅವನ್ನ ಬೇಡಿಕೆಗೆ ಬೇಗ ಸತಸ್ತು ಅಂದ್ಲಿ ನಮ್ಮ ಗಣೇಶ. ಏನು ಈ ರೇಂಜಿಗೆ ಜಗಳ ಆಡ್ತಾವ್ರು ಇವರು, ಏನೋ ಮಾನಂಗವ್ರಪ್ಪ ಇವರು.
A few moments later.
Love, ಏನು ಇಷ್ಟು ಬೇಗ ಒಂದಾಗ್ಬಿಟ್ರಲ್ಲ ನೀವು ಈ ಕಿತ್ತಾಡ್ಬಿಟ್ಟು. ಇವ್ರು ಯಾವ ಥರ ಫ್ರೆಂಡ್ಸ್ ಅಂದರೆ ಸ್ನೇಹಿತರೆ, ಇವ್ರು ಕಿತ್ತಾಡ್ದಾಗ ಯಾವ ಸೆಂಟ್ರಿಗೆ ಹೋಗ್ಬಾರ್ದು. ಸೆಂಟ್ರಿಗೆ ಹೋದರೆ ಇವರಿಬ್ರು ಚೆನ್ನಾಗೇ ಇರ್ತಾರೆ, ಮೂರನೇ ಒಂದು ಕತೆಗೆ ಹೋಗಿಂದ. ನಿಜ ಅಲ್ವಾ? ಸ್ನೇಹ ಸಮ್ಮಿಲನ ಗೆಳೆಯರ ಬಳಗದ ವತಿಯಿಂದ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಈ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಅದರಲ್ಲಿ ತುಂಬ ಜನ ಭಾಗವಹಿಸಿದ್ರು ಸ್ಪರ್ಧಾರ್ಥಿಗಳು. ತುಂಬ ಖುಷಿಯಾಯಿತು ನೋಡಿ ಹೇಗೆ ಹೇಗೆ ಬಿಡಿಸಿದ್ದಾರೆ. ನಿಮಗೆ ಯಾರು ಇದರಲ್ಲಿ ಫಸ್ಟು ಸೆಕೆಂಡು ತರ್ಡು ಅಂತ ಬರ್ಬೋದು ಅಂತ ನಿಮಗೆ ಯಾವ ಥರ ಗೆಸ್ಸಿಂಗ್ ಇದೆ, ನಾನು ಲಾಸ್ಟಲ್ಲಿ ಹೇಳ್ತೀನಿದ್ರು ಯಾವುದು ಫಸ್ಟು ಸೆಕೆಂಡು ತರ್ಡು ಅಂದ್ಬಿಟ್ಟು. ನಿಮಗೆ ಏನನ್ಸುತ್ತೆ ಈ ವಿಡಿಯೋ ಪೂರ್ತಿ ನೋಡಿ. ಇನ್ನೂ ಅದ್ಭುತ ಅದ್ಭುತ ಪ್ರತಿಭೆಗಳು ಇದರಲ್ಲಿ ಇದ್ದಾರೆ, ನಿಮಗೆ ತೋರಿಸ್ತೀನಿ ನಾನು ಮುಂದೆ.
ಅಕ್ಕ ತಂಗಿರೆ, ನೀವು ರಂಗೋಲಿ ಬಿಟ್ಟ ಮೇಲೆ ಆ ರಂಗೋಲಿ ಕೆಳಗಡೆ ನಿಮ್ಮ ಹೆಸರುಗಳನ್ನ ಬರೀರಿ, ಇಲ್ಲಾಂದ್ರೆ ಗಿಫ್ಟ್ ಬೇರೆಯವ್ರು ಕೊಟ್ಬಿಡ್ತೇವೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಕ್ತಾಯ ಹಂತಕ್ಕೆ ಬಂದಿದೆ ರಂಗೋಲಿ ಸ್ಪರ್ಧೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಲೋ ಪ್ರೈಸ್ ನಿಮಗೆ ಬರಲಿ ಅಂದ್ಬಿಟ್ಟು ಸ್ಟ್ರಾಂಗಾಗಿ ಏನಾದರೂ ಮಾಡ್ತಾಯಿದ್ರೇನೋ? ಸರಿಯಾಗಿ ಮಾಡ್ತಾಯಿದ್ದೀರಾ, ಮಾಡಿರಿ ಮಾಡಿರಿ, ನಿಮಗೆ ಫಸ್ಟ್ ಪ್ರೈಸ್ ಕೊಡಿಸ್ತೀನಿ ಮಾಡ್ರಿ. ಲೋ ಏನ್ರ ಇದು ನಿಮ್ಮದು ಕತೆ? ಸರಿಯಾಗಿ ಮಾಟ ಮಂತ್ರ ಮಾಡಿಸಿದ್ರಲ್ಲ ಲೋ, ಯಾರು ಗೆಲ್ಬಾರ್ದು ಅಂತ? ಯಾರು ಗೆಲ್ಬಾರ್ದು ಅಂತ ಮಾಡಿಸಿದ್ರಾ ಇಲ್ಲ ನೀವು ಗೆಲ್ಬೇಕು ಅಂತ ಮಾಡಿಸಿದ್ರಾ? ಆ ಅದೇನೇ ಇರಲಿ ಸ್ನೇಹಿತರೆ, ಈಗ ಈಗಿನ ಹುಡುಗರು ಮುಂದೆ ಬಂದು ಮಾಡ್ತಾರಲ್ಲ, ಅದೇ ಖುಷಿ. ಎಲ್ಲ ಈಗಿನ ಹುಡುಗರೆಲ್ಲ ಮೊಬೈಲ್ ಇಟ್ಕೊಂಡು ಮೊಬೈಲ್ ಇಟ್ಕೊಂಡು ಹಾಳಾಗಿ ಹೋಗ್ಬಿಟ್ಟಿದ್ದಾರೆ. ಇವ್ನು ಏನೋ ಒಂದು ಪ್ರಯತ್ನ ಮಾಡೋಣ, ಏನೋ ಒಂದು ಬಿಡ್ಸೋಣ ಅಂತ ಧೈರ್ಯ ಮಾಡ್ತಾರೆ ನೋಡಿ. ಒಂದು ಭಯಭಕ್ತಿ ಅನ್ನೋದು ಇದೆಯಾ ಇಲ್ವಾ ಸೆಕೆಂಡ್ರೆ, ಬಟ್ ನಾವು ಪ್ರಯತ್ನ ಏನೋ ಒಂದು ಮಾಡಕ್ಕೆ ಬರ್ತಾರಲ್ಲ, ಅದೇ ಖುಷಿ. ಸ್ನೇಹಿತರೆ, ರಂಗೋಲಿ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಬಿಡಿಸಿ ಸ್ಪರ್ಧೆಗಳು ಸ್ಪರ್ಧೆಗಳೆಲ್ಲ ಒಂದು ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ, ಬಿಡಿಸ್ಬಿಟ್ಟು ಸೈಡಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಇದು ಜಡ್ಜ್ಮೆಂಟ್ ಒಂದೇ ಬಾಕಿ. ಇದು ಜಡ್ಜ್ಮೆಂಟ್ ಯಾವ ಥರ ಮಾಡ್ತೀವಿ ಅಂತ ಹೇಳಿದ್ರೆ, ಎಲ್ಲರೂ ತನ್ನ ಹತ್ತು ನಂಬರಲ್ಲಿ ಏನು ನಂಬರ್ ಬರುತ್ತೆ ಅವರಿಗೆ, ಯಾವುದಕ್ಕೆ ಚೆನ್ನಾಗಿದೆ ಇಷ್ಟು ನಂಬರ್ ಕೊಡ್ತಾರೆ ಹತ್ತಕ್ಕೆ ಅಂದ್ಬಿಟ್ಟು ಒಂದು ಎಂಟರಿಂದ ಹತ್ತು ಜನ ಕೌಂಟಿಂಗ್ ಮಾಡ್ತೀವಿ. ಅಲ್ಲಿ ಸ್ಲಿಪ್ಪರ್ ಬರೆದ್ಬಿಟ್ಟು ಟೋಟಲ್ ಮಾಡ್ತೀವಿ. ಯಾರು ಬರ್ತಾರೆ ವಿನ್ನು ಅವ್ರಿಗೆ ವಿನ್ನು. ನೋಡಿ ಇಲ್ಲಿ ಬ್ಯಾಡ್ ಬಾಯ್ಸ್ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಮಾಟ ಮಾತ್ರ. ಯಾರು ಗೆಲ್ಬೇಕು ಅಂತ ಮಾಡೋರೋ ಇಲ್ಲ ಗೆಲ್ಬಾರ್ದು ಅಂತ ಮಾಡೋರೋ ಗೊತ್ತಿಲ್ಲ. ಏನೋ ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ದಾರೆ. ಚಿಕ್ಕ ಹುಡುಗರು ಗಣೇಶ ಬಿಟ್ಟಿದ್ದಾರೆ, ಶಿವನ್ ಬಿಡಿಸಿದ್ದಾರೆ. ಎಲ್ರಿಗೂ ಖುಷಿ. ಧನ್ಯವಾದಗಳು ಈ ಸ್ಪರ್ಧೆಗೆ ಬಂದಿದ್ದಕ್ಕೆ, ಅದು ನಮ್ಮ ಖುಷಿ. ಸ್ನೇಹಿತರ, ಆಮೇಲೆ ಇನ್ನೊಂದು ನಿಮಗೆ ನನ್ನ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಕೊಡ್ತೀನಿ. ಇಷ್ಟು ರಂಗೋಲಿಯಲ್ಲಿ ಈ ಒಂದು ಎಂಟನೇ ತನಕ ಆ ಹುಡುಗರು ಚಿಕ್ಕ ಮಕ್ಕಳು ಬಿಟ್ಟಿರೋದು ಬಿಟ್ಬಿಡಿ, ಎಂಟರವರೆಗೂ ಯಾವುದು ನೀವು ಫಸ್ಟು ಸೆಕೆಂಡ್ ತರ್ಡು ಕರೆಕ್ಟಾಗಿ ಹೇಳ್ತೀರಾ. ನಮ್ಮ ಗ್ರೂಪಲ್ಲಿರೋ ಹುಡುಗರು ಬಿಟ್ಟು, ನಮ್ಮ ಗ್ರೂಪಲ್ಲಿರೋ ಹುಡುಗರು ಗೊತ್ತು ಬಿಟ್ಟು ಬೇರೆಯವ್ರು ಯಾರು ಕರೆಕ್ಟಾಗಿ ಹೇಳ್ತೀರೋ ಅವ್ರಿಗೆ ನನ್ನ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟು. ನೀವು ಯಾವ ಮೂಲೆಯಲ್ಲಾದರೂ ಇರಿ, ನಾನೇ ಪಾಸ್ ಆನ್ ಮಾಡ್ತೀನಿ. ಓಕೆನಾ? ಕರೆಕ್ಟಾಗಿ ಗೆಸ್ ಮಾಡಬೇಕು ಫಸ್ಟು ಸೆಕೆಂಡು ತರ್ಡು. ನನ್ನ ಹತ್ರ ಫೋಟೋ ಇದೆ, ನಾನು ನಿಮಗೆ ಶೇರ್ ಮಾಡ್ತೀನಿ ಯಾವುದು ಅಂತ. ಸುಳ್ಳು ಹೇಳ್ಬೇಡಿ. ಆಮೇಲೆ ನಮ್ಮ ಗ್ರೂಪಲ್ಲಿರೋ ಯಾರು ಹೇಳೋಕೆ ಹೋಗ್ಬೇಡಿ, ಓಕೆನಾ? ಇದೊಂದು ನನ್ನ ಕಡೆಯಿಂದ ಒಂದು ವಿಶ್ ಅಷ್ಟೆ.
ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ಸರಿಯಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಸಂಜೀವನಗರದ ಸ್ಥಳೀಯರು, ಅಕ್ಕಪಕ್ಕದ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸಬೇಕಾಗಿ ಮನವಿ.
ಹೇ ಬರೀ ಬರೀ ಹತ್ತಕ್ಕೆ ಮಾತ್ರನಾ? ಹಾಂ ಆಯ್ತು.
ಆ ಸಣ್ಣ ಪುಟ್ಟ ಕೌಂಟ್ ಮಾಡಿಲ್ಲ ಸ್ನೇಹಿತರೆ, ಅವರಿಗೆ ಸಮಾಧಾನಕ ಬಹುಮಾನ ಕೊಟ್ಟೆ ಕೊಡ್ತೀವಿ. ಈ ಹತ್ತರಲ್ಲಿ ಯಾವುದು ಮೂರು ಬೆಸ್ಟ್ ಅಂತ ಸೆಲೆಕ್ಟ್ ಮಾಡೋ ಹೊತ್ತು ನಡೀತಾ ಇದೆ. ಅದು ಕೌಂಟಿಂಗ್ ಆಗಿದ ತಕ್ಷಣ ಅನೌನ್ಸ್ ಮಾಡ್ತೀವಿ. ನಾನು ಇಲ್ಲಿ ನಿಮ್ಗೆ ತೋರಿಸಲ್ಲ, ನೀವು ನನಗೆ ಮೆಸೇಜ್ ಮಾಡಿ ಯಾವ್ದು ಫಸ್ಟು ಸೆಕೆಂಡ್ ತರ್ಡು ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ.
ಸ್ನೇಹಿತರೆ, ಇವರು ಕೊಡ್ತಾ ಇದೀವಿ ನಾವು ಫಸ್ಟು, ಸೆಕೆಂಡು, ತರ್ಡ್ ಗಿಫ್ಟ್ ಅಂತ. ನೋಡೋಣ, ಗೆಸ್ ಮಾಡಿ, ಬೇಗ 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 ಕಮೆಂಟ್ ಮಾಡಿ, ಆದಷ್ಟು ಟ್ರೈ ಮಾಡಿ ನೋಡೋಣ. ನೀವು ಟ್ರೈ ಮಾಡಿದ್ರೇ ನಮಗೆ ಏನೋ ಒಂಥರ ಅದ್ಭುತ ಖುಷಿ ನಮಗೆ.
ಇದು ಸಮಾಧಾನಕರ ಬಹುಮಾನ ಇರುತ್ತದೆ, ಎಲ್ಲರೂ ಇಲ್ಲೇ ಇರಬೇಕು.
ರಂಗೋಲಿಯಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳು ಸಮಾಧಾನಕರ ಬಹುಮಾನ ದೊರೆಯುತ್ತದೆ. ದಯವಿಟ್ಟು ಯಾರು ಹೋಗಬಾರ್ದು. ಎಲ್ಲರಿಗೂ ಪ್ರಶಸ್ತಿ ಪ್ರದಾನ ಏರ್ಪಡಿಸಲಾಗಿದೆ. ಎಲ್ಲ ಸ್ಪರ್ಧಾಳುಗಳು ಎಲ್ಲೂ ದಯವಿಟ್ಟು ವೇಟ್ ಮಾಡಬೇಕು.
ಹಂಗೆ ಇರೋಣ, ಕರೀರಿ. ಮೊದಲನೇ ಬಹುಮಾನ ಯಾರು ಕರೆದಿದ್ದು? ಇನ್ನೊಂದ್ಸಲ ಕರಿ. ಇದು ಮೊದಲನೇದು ಕೊಡ್ತೀಯ, ಲಾಸ್ಟ್ ಕೊಡ್ತೀಯ? ಫಸ್ಟು ಲಾಸ್ಟಿಂದ ಕೊಡು. ಹಾಂ, ಬೇಡ, ಲಾಸ್ಟಿಂದ ಕೊಡು. ಲಾಸ್ಟ್ ಅಂತ ಯಾವತ್ತು ಯಾರು ಅನ್ಕೋಬಾರ್ದು. ಬನ್ನಿ, ಯಾರು ಮೂರನೇವರು? ಚಪ್ಪಾಳೆ ಹೊಡೀರಿ. ಹೊಡೀರಿ, ಚಪ್ಪಾಳೆ ಹೊಡೀರಿ. ಮೊದಲನೇ ಬಹುಮಾನ ಹೊಡೀರಿ. ಹಾ, ಸಮಾಧಾನಕ ಬಹುಮಾನ ಎಲ್ಲರನ್ನು ಕರೀರಿ. ಯಾರ್ಯಾರು ಹೇಳ್ಬಿಡಿ ಹೆಸರು, ಹೆಸರುಗಳು ಲೀಸ್ಟು ಇರಪ್ಪ, ನಾವು ಹೇಳ್ತೀವಿ. ನಂಬರ್ಗಳು ಹೇಳ್ರಿ, ಯಾರು ಬರ್ಸಿದ್ ಕರೆಕ್ಟಾಗಿ.
ಕರೆಂಟ್ ಹೋಯ್ತು ಬಿಡುಗರು. ಖುಷಿ
ಖುಷಿ ಯಾರು? ಖುಷಿ ಈ ಮನೆಯವರು ಬರಲಿಲ್ವಾ ಯಾರು? ನಾವು
ರಂಗೋಲಿ ಸ್ಪರ್ಧೆಗೆ ಭಾಗವಹಿಸಿದ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ಸ್ಪರ್ಧಾರ್ಥಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಈ ಮೂಲಕ ನಮ್ಮ ಸ್ನೇಹ ಸಮ್ಮಿಲನ ಗೆಳೆಯರ ಬಳಗದ ವತಿಯಿಂದ ಸ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಎಲ್ರಿಗೂ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ಆಗಿದ್ರೆ ನೋಡ್ತಾ ಇದ್ರೆ ದಯವಿಟ್ಟು ಮೆಸೇಜನ್ನು ಹಾಕಿ ಸ್ನೇಹಿತರೆ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ವಿಡಿಯೋನ ಅರ್ಧಕ್ಕೆ ಓಡ್ಬೇಡಿ, ಇನ್ನೂ ಇದೆ ನೋಡಿ. ಇನ್ನೂ ಒಳ್ಳೊಳ್ಳೆ ಆಟ ಗೇಮು ಎಲ್ಲ ಆಡಿದ್ದೀವಿ.
ಹಿಂಸೆ ಆಗತ್ತೆ ನೀವು. ಹಾಂ, ಬನ್ನಿ, ಹೇಳ್ತೀನಿ ಬನ್ನಿ. ಅದೇ ಇಲ್ಲ ಹಾಕ್ಬಿಡೋಣ ಅಂತ. ಇಲ್ಲ ಇಲ್ಲ, ಇವರು ರಿವರ್ಸ್ ಹೊಂಟೋಗ್ಬಿಡ್ಲಿ, ಹೋಗೋಕ್ಕಾಗಲ್ಲ ಆಮೇಲೆ. ಬನ್ನಿ ಬನ್ನಿ, ಹೊಡೆ ಸಾಕು. ಸಿಂಗಲ್ ಲೈನ್, ಸಿಂಗಲ್ ಲೈನ್ ಮಾಡಿ ಆ ಕಡೆಗೆ, ಬೇಕರಿ ಕಡೆಗೆ. ಹಾಂ, ಈ ಕಡೆ ಬೇಡ, ಆ ಕಡೆಗೆ ಹೋಗಿ.
ಇಲ್ಲೇ ಹೊಡೀರಿ ಹೊಡೀರಿ ಹೇಳ್ತೀನಿ ಪಟ. ಅಣ್ಣ ಬನ್ನಿ, ಅಣ್ಣ ಬನ್ನಿ, ಆರಾಮ. ಇರಿ ಅವ್ರದ್ದು ಆಗೋಗ್ಬಿಡ್ಲಿ.
ಜನ ಮಧ್ಯಾಹ್ನ ಟೈಮ್ ಅಲ್ವಾ, ಊಟದ ಟೈಮು, ಜನ ಜಾಸ್ತಿ ಆಗೋಯ್ತು.
ಪ್ಲೇಟು ಹಾಂ ಸೂಪರ್, ಸಾಕು ಬಿಡ್ರಿ. ದೀಪು ಏ ಜಾಸ್ತಿ ಹಿಂದೆ ಏನಕ್ಕೆ ಬರ್ತೀರಾ?
ರಂಗ ಏ ಯಾರು ಹೇಳ್ಕೊಡ್ಬಾರ್ದು. ಅಲ್ಲೇ ಅಲ್ಲೇ ಏ ಮಕ್ಕಳು ನಿಂತ್ಕೊಂಡ್ರು ಮಾತಾ ಯಾರು ಹೇಳ್ಕೊಡ್ಬಾರ್ದು. ಅಲ್ಲೇ ಲಾಸ್ಟ್ ಸೆಕೆಂಡ್ಸ್ ಅಕ್ಕಪಕ್ಕ ಯಾರು ನಿಂತ್ಕೊ ಹೊರಗಡೆ ನಿಂತ್ಕೋಬಾರ್ದು. ಸಡನ್ ಹೊರಗಡೆ ನಮ್ಮಲ್ಲಿ ಬರುತ್ತೆ. ಅಲ್ಲೇ ಅಣ್ಣ, ಅಲ್ಲೇ ಅಲ್ಲೇ ಸ್ವಲ್ಪ ದೂರ ಅಣ್ಣ, ಸ್ವಲ್ಪ ದೂರ ಮುಂದೆ ಅಷ್ಟೇ ಅಷ್ಟೇ ಅಷ್ಟೇ.
ಅಲ್ಲೇ ಸಾಕು, ಅಲ್ಲೇ ಅಲ್ಲೇ
ಅಲ್ಲೇ ಅಣ್ಣ ಬಂತು ಬಂತು, ಇನ್ನೊಂದು ಇಪ್ಪತ್ತು ಸೆಕೆಂಡ್ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಅಲ್ಲೇ ಅಲ್ಲೇ ಅಂಕಲ್. ಏ ಓ ಅವೆಲ್ಲ ಮುಟ್ಬಾರ್ದು.
ಬಿಡ್ರಿ ಬಿಡ್ರಿ ಬಿಡ್ರಿ.
ಇದೆಲ್ಲ ಮುಟ್ಟಿದ್ರೆ ಡಿಸ್ಕ್ವಾಲಿಫೈ.
ಹಾ ಹಾ ಹೊಡೆದ್ರ ಹೊಡ್ರಿ. ಓ ಏ ಇಲ್ಲ ಬಿಡ್ರಿ ಬಿಡ್ರಿ.
ಅಲ್ಲೇ ಅಂಕಲ್
ರಂಜಿತಣ್ಣ ಬಿಡಿ, ಪರವಾಗಿಲ್ಲ, ಕೈ ಬಿಡಿ.
ಮೂವತ್ತು ಸೆಕೆಂಡ್ಗಳು ಮಾತ್ರ ಬಾಕಿ. ಓ ಅವರೇ ಅವರೇ ಅವರೇ.
ಹೇಳಿ ಒಂದೆರಡು ಹೇಳಿ, ಒಂದೆರಡು ಹೇಳ್ಬಿಡಿ ಸೆಕೆಂಡ್.
ಹಾ ಪಕ್ಕ ಲೆಕ್ಕ ಹಾಕೋಣವ್ರೇನು ಗೊತ್ತಾಯ್ತು. ಹಾ
ಏ
ಜಸ್ಟ್ ಮಿಸ್ಸು ಸ್ನೇಹಿತರೆ, ಯಾವ ರೇಂಜ್ ಪರ್ಫೆಕ್ಟ್ ಅಂದರೆ ಮೂರು ಸಲ ಆಡಿದ್ರು ಇವರು. ಹತ್ತತ್ತು ರೂಪಾಯಿ ಎಂಟ್ರಿ ಫೀಸ್ ಇತ್ತಿದ್ದಕ್ಕೆ ಮೂರು ಸಲ ಆಡಿದ್ರು, ಬಟ್ ಜಸ್ಟ್ ಅಂದರೆ ಜಸ್ಟ್ ಮಿಸ್ಸು.
ಏ ಏ ಏ ಏ ಕಳ್ಳ ಕಳ್ಳ, ಏಯ್ ಹೊಡೆ ನಿನಗೆ. ಏಯ್
ಸತೀಶ್ ಅವ್ರನ್ನ ಇಟ್ಕೊಳ್ಳ. ವಿಸರ್ಜನಾ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏರ್ಪಡಿಸಲು.
ಇವ್ರೆ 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 ಇವ್ರೆ. ಏ ಏ ಇಲ್ಲ ಬಿಡ್ರಿ ಬಿಡ್ರಿ.
ಅದೇ ಸೇಮ್ ಸೇಮ್.
ವೆಂಕಟೇಶ್ ಅವರೇ ತಾಳ್ಮೆ ತಗೋಬೇಕು, ತಾಳ್ಮೆ ತಾಳ್ಮೆ ಇರಲಿ.
ಅಭಾವ ತುಂಬಾ ಇದೆ, ದಯವಿಟ್ಟು ಬೇರೆ ಸದಸ್ಯರು ಸಹಕರಿಸಬೇಕು.
ಯಾಕೋ ನಮ್ಮ ವೆಂಕಟೇಶ್ ಅವರು ದೇವ್ ಬಂದಂಗೆ ಆಡ್ತವ್ರಲ್ಲ, ಯಾರ ಮೇಲೆ ಸೇರಿ ಕಂಡಿದಾಗವ್ರೆ.
ಹಾ ಹಾ ವೆಂಕಟೇಶ್ ಅವ್ರಿಗೆ ಜೈ. ವೆಂಕಿಗೆ ವೆಂಕಿ ವೆಂಕಿ.
ಜೈ ಕರ್ನಾಟಕ Ravi ಅವರು.
ಇವ್ರ ಹಾ ಹಾ ಹಂಗಾರೆ ಹೊಡ್ಸ್ಬಿಡಿ ಹೇಳ್ಬಿಟ್ಟು.
ನನಗೇನು ಬೇಡ ಕಣ್ರಪ್ಪ, ಮೊದಲು ಹೊಡಿತೀನಿ ಅಲ್ವೋ, ಮೊದಲು ಕರೆಕ್ಟಾಗಿ ಹೋದ್ರೆ ಸಾಕು.
ನನಗೆ ಹಿಡ್ಕುತ್ತೆ ಅಂದ್ರೆ ಅವ್ರಿಗೆ ಹಿಡ್ಕಲ್ವ?
ರವಿ ಅವರಿಂದ ಒಂದು ಕಾಲು ಕೆಜಿ ಜಾಂಗೀರ್ ಫ್ರೀ.
ಹಾ.
ನಾನು ಮಡಿಕೆ ಹೊಡೆದ್ರೆ ಬನಶಂಕರಿ ಬೇಕ್ರಿಯವರು ಕಾಲು ಕೆ ಜಿ ಜಾಂಗೀರ್ ಫ್ರೀ ಕೊಡ್ತಾರಂತೆ.
ಜೈ ಕರ್ನಾಟಕ ಸಂಸ್ಥೆಯ ವ್ಯವಸ್ಥಾಪಕರು ರವಿ ಅವರ ಈಗ ಮಡಿಕೇರಿಯಲ್ಲಿ ಯಶಸ್ವಿಗೊಳಿಸಬೇಕಾಗಿ. ಓ ಸೂಪರ್, ಜಸ್ಟ್ ಮಿಸ್. ಮುಂದಿನ ವಿಜೇತರು ಗೌತಮ್. ಗೌತಮ್
ಈ ಮ್ಯೂಸಿಕ್ ಚೇರಲ್ಲಿ ಯಾರು ಗೆದ್ರೋ ಆ ಮಕ್ಳಿಗೂ ನಾವು ಗಿಫ್ಟ್ ಕೊಟ್ಬಿಡೋಣ ಅಂದ್ಬಿಟ್ಟು ಕೊಡ್ತಾ ಇದ್ದೀವಿ.
ಮುಂದಿನ ವಿಜೇತರು ಪ್ರಜ್ವಲ್. ತದನಂತರ ಸೌಮ್ಯ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ನೂತನ ಹಾಡಿನಲ್ಲಿ.
ಆಯ್ತು, ಆಮೇಲೆ.
ಸ್ನೇಹಿತರೆ, ಎಲ್ಲರ ನಾಮ ಬಳಕೊಂಡು ರೆಡಿ ಆಗ್ತಾ ಇದ್ದೀವಿ. ಎಲ್ಲ ಥರ ಆಟಗಳು ಆಯಿತು. ಕೆಲವ್ರು ಅನ್ಕೋಬೋದು, ಏನು ಒಳ್ಳೊಳ್ಳೆ ಡ್ಯಾನ್ಸ್ ಎಲ್ಲ ಆಡಿದ್ವಿ, ಮ್ಯೂಸಿಕ್ ಹಾಕ್ಬೇಕಲ್ಲ ಅದು ಇದು ಅಂದ್ಬಿಟ್ಟು. ಬಟ್ ನಾನು ಯೂಸು ಯೂಟ್ಯೂಬಲ್ಲಿ ಮ್ಯೂಸಿಕ್ ಹಾಕೋಕ್ಕೆ ಅವಕಾಶ ಇಲ್ಲ. ಬೇರೆ ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ ಮಾಡ್ತಾರೆ. ಆ ಉದ್ದೇಶಕ್ಕೆ ನಾವು ಮ್ಯೂಸಿಕ್ ಹಾಕಿಲ್ಲ. ಸ್ನೇಹಿತರೆ, ನಿನ್ನೆ ನೈಟಿಂದ ಸಂಭ್ರಮ ಇತ್ತು. ಸಂಭ್ರಮ ಸಡಗರ ಎಲ್ಲ ಥರನೂ ಇವಾಗ ಸದ್ಯಕ್ಕೆ ಮುಗಿತಾ ಬರ್ತಾ ಇದೆ. ನಮ್ಮ ವಿಘ್ನೇಶ್ವರನ ವಿಸರ್ಜನೆ ಕಾರ್ಯಕ್ರಮ ಶುರುವಾಗಿದೆ. ಈಗ ನಮ್ಮ ತಂದೆನ ತಗೊಂಡೋಗಿ ಈ ವರ್ಷ ಬಿಟ್ಟು ಮುಂದಿನ ವರ್ಷ ಕರ್ಕೊಂಬರೋಣ. ಎಲ್ರಿಗೂ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಬನ್ನಿ, ಎಲ್ಲಿ ಹೇಗೆ ಬಿಡ್ತೀವಿ ಏನು ಎತ್ತ ಅಂತನೋ ಮುಂದೆ ನೋಡ್ಬಿಡಿ. ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ ಈ ಇಷ್ಟೊತ್ತು ತಾಳ್ಮೆಯಿಂದ ಈ ವಿಡಿಯೋ ನೋಡೋದಕ್ಕೆ. ತಂದೆ ನಿಮ್ಗೆಲ್ಲರಿಗೂ ಆಶೀರ್ವಾದ ಮಾಡಲಿ. ಈ ವರ್ಷ ಕಳಿಸಿ ಮುಂದಿನ ವರ್ಷ ಕರ್ಕೊಂಬರೋಣ. ನಿಮ್ಮೆಲ್ಲರ ಸಹಕಾರ, ಸಪೋರ್ಟು, ನಮ್ಮ ಹುಡುಗರ ಬಾಂಧವ್ಯ ಹೀಗೆ ಇರಲಿ ಅಂತ ಕೇಳ್ಕೊತಾ ಇರ್ತೇನೆ.
ಏ ಅಷ್ಟೊಂದಕ್ಕೆ ಹೋಗ್ಬಿಟ್ಟು ಕ್ಲೀನ್ ಸ್ವಲ್ಪ ಮುಳುಗಿಸ್ಬಿಟ್ಟು ಫೋಲ್ಡ್ ಮಾಡ್ಸೋ ಸಾಕು ಮೂರು ಸಲ.
ಕಾಲ್ ಕೆಜಿದು.
ಏ ಫೋನ್ ಕೊಡ ಇಲ್ಲಿ.
ಈಗ ಎಲ್ಲರಿಗೂ ಬರ್ತದೆ ಅದೇನೋ ಇಟ್ಕೊಂತ.
ಅದು ಮ್ಯಾಟ್ರ್ ಈಜ್ ಬರೋದಲ್ಲ, ಊತಿರೋದು.
ಸ್ನೇಹಿತರೆ, ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ, ಒಳ್ಳೆಯದಾಗಲಿ. ಇಷ್ಟು ತಾಳ್ಮೆಯಿಂದ ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನನ್ನ ಕಡೆಯಿಂದ, ನನ್ನ ಸಂಘದ ಕಡೆಯಿಂದ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಎಲ್ರಿಗೂ ಬಾಯ್ ಸ್ನೇಹಿತರೆ.